ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ದರ್ಶನ್ಗೆ ಈಗ IT ಸಂಕಷ್ಟ ಕೂಡ ಎದುರಾಗ್ತಾ ಇದೆ. IT ಇಲಾಖೆಗೆ ಪತ್ರ ಬರೆದಿದ್ದಾರೆ ಕಾಮಾಕ್ಷಿ ಪಾಳ್ಯ ಠಾಣೆಯ ಪೊಲೀಸರು. ದರ್ಶನ್ ಮನೆಯಲ್ಲಿ 70 ಲಕ್ಷ ಹಣ ಸಿಕ್ಕಿತ್ತಲ್ಲ, ಸೀಸ್ ಮಾಡ್ಕೊಂಡಿದ್ರಲ್ಲ ಪೊಲೀಸರು, ಅದಕ್ಕೆ ಸಂಬಂಧಪಟ್ಟಂತೆ ಜಪ್ತಿಯಾದ ಹಣಕ್ಕೆ ಸೂಕ್ತ ದಾಖಲೆ ಇಲ್ಲದ ಕಾರಣ ಐಟಿಗೆ ಪತ್ರವನ್ನ ಬರೆದಿದ್ದಾರೆ. ದರ್ಶನ್ ವಿರುದ್ಧ ಮತ್ತೊಂದು ಎಫ್ಐಆರ್ ದಾಖಲಾಗುವಂತ ಸಾಧ್ಯತೆ ಕೂಡ ಇದೆ. ದರ್ಶನ್ ಮನೆಯಲ್ಲಿ 70 ಲಕ್ಷ ಹಣ ಸಿಕ್ಕಿತ್ತಲ್ಲ, ಪೊಲೀಸರು ಸ್ಥಳ ಮಹಜರು ಮಾಡುವಂತ ಸಂದರ್ಭದಲ್ಲಿ ಆ ಹಣಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳೇನೂ ಇಲ್ವಂತೆ. ದರ್ಶನ್ನನ್ನ ಮತ್ತೆ ವಶಕ್ಕೆ ಪಡೆದು ವಿಚಾರಣೆ ಮಾಡ್ತಾರ ಹಾಗಾದ್ರೆ ಖಾಕಿ ಪಡೆ ಅನ್ನುವಂತ ಪ್ರಶ್ನೆ ಕೂಡ ಇದೆ. ಮತ್ತೊಂದು ಎಫ್ಐಆರ್ ದಾಖಲಾದ್ರೂ ಯಾವುದೇ ಸಂಶಯ ಕೂಡ ಇಲ್ಲ. 70 ಲಕ್ಷ ಹಣ ಅಂತ ಬಂದಾಗ ಅಷ್ಟೊಂದು ದೊಡ್ಡ ಮಟ್ಟದ ಹಾರ್ಡ್ ಕ್ಯಾಶ್ ಹೇಗ್ ಬಂತು, ಯಾರು ಕೊಟ್ರು, ಆ ಹಣಕ್ಕೆ ಟ್ಯಾಕ್ಸ್ ಕಟ್ಟಿದ್ರಾ ಇಲ್ವಾ, ಅದು ಬ್ಲ್ಯಾಕ್ ಮನಿನಾ ವೈಟ್ ಮನಿನಾ, ಇದೆಲ್ಲದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಯಾರು ಕೂಡ ಕೊಟ್ಟಿಲ್ಲ. ದರ್ಶನ್ಗೂ ಕೇಳಿದ್ರು ಕೂಡ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಇನ್ನು ಮೋಹನ್ ರಾಜ್ನಿಂದ ಹಣವನ್ನ ಪಡ್ಕೊಂಡಿದ್ರು, ಸಾಲ ಪಡ್ಕೊಂಡಿದ್ರು ಅನ್ನುವಂಥ ಮಾಹಿತಿ ಇದೆ. ಆದ್ರೆ ಆ ಮೋಹನ್ ರಾಜ್ ಅವರ ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಡಾಕ್ಯುಮೆಂಟ್ಸ್ಗಳು ಇಲ್ಲಿವರೆಗೂ ಕೂಡ ಪೊಲೀಸರಿಗೆ ಪತ್ತೆ ಆಗಿಲ್ವಂತೆ. ಹಾಗಾಗಿ ಈಗ IT ಇಲಾಖೆಗೆ ಪತ್ರವನ್ನ ಬರೆದಿದ್ದಾರೆ, ಈ ಕೇಸನ್ನ ನೀವು ನಿರ್ವಹಣೆ ಮಾಡಬೇಕು ಅಂತ. IT ಇಲಾಖೆ ಇದನ್ನ ನೋಡ್ಕೊಳ್ತಾ ಹೋಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಟ್ಯಾಕ್ಸ್ ಯಾರು ಕಟ್ಟಬೇಕಿತ್ತು, ಯಾರ ಹಣ ಇದು, ಹಣವನ್ನ ಯಾರು ವಿತ್ಡ್ರಾ ಮಾಡ್ಕೊಂಡು ಬಂದಿದ್ದು, ಯಾವ ಬ್ಯಾಂಕ್ ಅಕೌಂಟಿಂದ ವಿತ್ಡ್ರಾ ಮಾಡ್ಕೊಂಡು ಬಂದ್ರು, ಯಾವಾಗ ತೆಗೆದುಕೊಂಡು ಬಂದ್ರು, ಇದು ಬ್ಲ್ಯಾಕ್ ಮನಿನಾ ವೈಟ್ ಮನಿನಾ, ಟ್ಯಾಕ್ಸ್ ಕಟ್ಟಿದ್ರಾ ಇಲ್ವಾ, ಇಷ್ಟೊಂದು ಹಣವನ್ನ ಯಾಕೆ ತೆಗೆದುಕೊಂಡು ಬಂದಿದ್ರು, ಯಾರು ಯಾರಿಗೆ ಕೊಟ್ಟರು, ಇದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಗೊತ್ತಾಗಬೇಕಿದೆ. ಹಾಗಾಗಿ ಈ ಕೇಸ್ಗೆ ಸಂಬಂಧಪಟ್ಟಂತೆ 70 ಲಕ್ಷ ಹಾರ್ಡ್ ಕ್ಯಾಶ್ ಏನು ದರ್ಶನ್ರ ಮನೆಯಲ್ಲಿ ಸಿಕ್ಕಿತ್ತಲ್ಲ ಸ್ಥಳ ಮಹಜರು ಮಾಡುವಂತ ಸಂದರ್ಭದಲ್ಲಿ, ಆ ಹಣಕ್ಕೆ ಸಂಬಂಧಪಟ್ಟಂತೆ ಈಗ ಈ ಕೇಸನ್ನ IT ಇಲಾಖೆಗೆ ವಹಿಸೋದಕ್ಕೆ ಅಂತ ತಯಾರಿ ನಡೆಸ್ಕೊಂಡಿದ್ದಾರೆ. ಅಂದ್ರೆ IT ಇಲಾಖೆಗೆ ಈಗ ಪತ್ರವನ್ನ ಬರೆದಿದ್ದಾರೆ. ಹಣ ಸೀಸ್ ಆಗಿದೆಯಲ್ಲ, ಇದಕ್ಕೆ ಯಾವುದೇ ರೀತಿಯ ದಾಖಲೆಗಳು ಕಂಡು ಬರ್ತಾ ಇಲ್ಲ, ಯಾರು ಕೂಡ ದಾಖಲೆಗಳನ್ನ ಕೊಟ್ಟಿಲ್ಲ, ಹಾಗಾಗಿ ನೀವೇ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕಲೆ ಹಾಕಬೇಕು ಅಂತ ಐಟಿಗೆ ಇದನ್ನ ರವಾನೆ ಮಾಡೋದಕ್ಕೆ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಪತ್ರವನ್ನ ಕೂಡ ಕಾಮಾಕ್ಷಿ ಪಾಳ್ಯದ ಪೊಲೀಸರು ಬರೆದಿದ್ದಾರೆ. ಏನಾಗುತ್ತೆ ಈ ಕೇಸ್ನಲ್ಲಿ ನೋಡ್ಬೇಕಾಗುತ್ತೆ. ಆ 70 ಲಕ್ಷ ಹಣವನ್ನ ನಿಜಕ್ಕೂ ಕೂಡ ಮೋಹನ್ ರಾಜ್ ದರ್ಶನ್ಗೆ ಕೊಟ್ಟಿದ್ರು ಕೂಡ ಈ ರೀಸನ್ ಏನ್ ರೀಸನ್ ಅನ್ನ ಹೇಳಿ ದುಡ್ಡು ಇಸ್ಕೊಂಡಿದ್ರು ಅದು ಕೂಡ ಮುಖ್ಯವಾಗುತ್ತೆ. ಯಾಕೆಂದ್ರೆ ಈಗ ಆರೋಪಿಗಳು ಅಂತ ಬಂದಂತ ಸಂದರ್ಭದಲ್ಲಿ ಈ ಕೃತ್ಯದಲ್ಲಿ ಒಬ್ಬೊಬ್ರದ್ದು ಒಂದೊಂದು ರೀತಿಯಾಗಿ ಪಾತ್ರ ಇದೆ. ಹಣವನ್ನ ಕೊಟ್ಟಿರುವಂತ ಮೋಹನ್ ರಾಜ್ ಅವರಿಗೂ ಕೂಡ ಈ ವಿಷಯ ತಿಳಿದಿತ್ತ, ಈ ಡೀಲ್ಗೆ ಸಂಬಂಧಪಟ್ಟಂತೆ ಆರೋಪಿಗಳಿಗೆ ಒಂದಷ್ಟು ಹಣವನ್ನ ಹಂಚೋದಕ್ಕೆ ಅಂತಾನೆ ಹೇಳಿ ಇಸ್ಕೊಂಡಿದ್ರ ಅಥವಾ ಬೇರೆ ಏನಾದ್ರೂ ಕಾರಣ ಕೊಟ್ಟಿದ್ರ, ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಗೊತ್ತಾಗಬೇಕಾಗಿದೆ. ಹಾಗಾಗಿ ಸದ್ಯಕ್ಕೆ ಈ 70 ಲಕ್ಷ ಹಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ದಾಖಲೆ ಇಲ್ಲದ ಕಾರಣ ಇದನ್ನ ಐಟಿಗೆ ಕೊಡ್ಲಾಗ್ತಾ ಇದೆ, ಐಟಿಗೆ ರವಾನೆ ಮಾಡಲಾಗ್ತಾ ಇದೆ. IT ಅವರು ಯಾವ ನಿಟ್ಟಿನಲ್ಲಿ ಇದನ್ನ ತನಿಖೆ ನಡೆಸಿ ಹೇಗೆ ಸಾಕ್ಷ್ಯಗಳನ್ನು ಕಲೆ ಹಾಕ್ತಾರೆ ಅಂತ ಕಾದ್ ನೋಡ್ಬೇಕಿದೆ.